ನಮ್ಮ ತಂದೆಯವರು ನಡೆಸ್ಕೊಂಡು ಬಂದಂಥ ಈ ಕ್ಷೇತ್ರ ಭಕ್ತಾದಿಗಳ ನಿಮ್ಮೆಲ್ಲರ ಸಹಕಾರದಿಂದ ನಡೀತಾ ಇದೆ. ಏನೋ ಐವತ್ತು ದಿನಗಳ ಈ ರಂಗೋತ್ಸವವನ್ನು ಮಾಡಬೇಕೆಂಬ ಇಚ್ಛೆ ತಾಯಿ ಅಭಯಹಸ್ತೆ ಆದಿಶಕ್ತಿ ನನ್ನ ಮನಸ್ಸಿಗೆ ಕೊಟ್ಟರು. ನಾನದನ್ನು ಮಾಡಬೇಕೆಂಬ ಯೋಚನೆಯನ್ನು ಮಾಡಿದಾಗ ನಮ್ಮ ತಂದೆಯವರ ಆಶೀರ್ವಾದದಿಂದ ನಾನು ಈ ಕಾರ್ಯಕ್ರಮಕ್ಕೆ ಇಳಿದಿದ್ದೆ. ಈ ಐವತ್ತು ದಿನದ ರಂಗೋತ್ಸವವನ್ನು ಶ್ರೀ ಕ್ಷೇತ್ರ ಕಮಲಶಿಲೆಯ ಧರ್ಮ ಧರ್ಮದರ್ಶಿಗಳು ಮಾಡಬೇಕೆಂಬುದು ನಮ್ಮ ತಾಯಿ ಅಭಯಹಸ್ತೆಯ ಇಚ್ಛೆ ಇತ್ತು ಎಂಬುದು ನನಗೆ ಖಂಡಿತ, ನಾನು ಅದನ್ನು ಖಂಡಿತವಾಗಿ ಹೇಳ್ತೇನೆ. ನಮ್ಮ ಯೋಚನೆಗಳು ಬೇರೆ ಬೇರೆ ಇದ್ದರೂ ತಾಯಿಯ ಇಚ್ಛೆ ಬೇರೆ ಇರ್ತದೆ ಅಂತ ನಮ್ಮ ತಂದೆಯವರು ಹೇಳ್ತಾ ಇದ್ದರು. ಹಾಗೆ ತಾಯಿಯ ಇಚ್ಛೆಯಂತೆ ಈ ದಿನ ಈ ಕ್ಷೇತ್ರದಲ್ಲಿ ನಡೆಯುವಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಐವತ್ತು ದಿನದ ಈ ರಂಗೋತ್ಸವ ಈ ದಿನ ಉದ್ಘಾಟನೆಗೊಂಡಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಬೇಕು. ಐವತ್ತು ದಿನವೂ ಬಂದು ಈ ಕಾರ್ಯಕ್ರಮವನ್ನು ನೀವು ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲ ಊರಿನ ಜನತೆಯಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನವೆಂಬರ್ ಹದಿನೈದರ ತಾರೀಕು ತನಕ ಪ್ರತಿದಿನ ದುರ್ಗಾ ನಮಸ್ಕಾರ ಮತ್ತು ದುರ್ಗಾ ಹೋಮ ಇದೆ. ನವರಾತ್ರಿಯಲ್ಲಿ ಮೂರನೇ ತಾರೀಕಿನಿಂದ ಹದಿಮೂರನೇ ತಾರೀಕು ತನಕ ವಿವಿಧ ಪೂಜಾ ಕಾರ್ಯಗಳು ಕಾರ್ಯಕ್ರಮಗಳೊಂದಿಗೆ ಹದಿಮೂರನೇ ತಾರೀಕಿನಂದು ಚಂಡಿಕಾ ಹೋಮ ಜರಗಲಿದೆ. ಮತ್ತು ನವರಾತ್ರಿಯ ಅಂದರೆ ಹನ್ನೊಂದನೇ ತಾರೀಕಿನಂದು ನೂರ ಎಂಟು ಮಹಿಳೆಯರಿಗೆ ಕ್ಷೇತ್ರದ ವತಿಯಿಂದ ತಾಯಿಗೆ ನೀಡಿದಂಥ ಸೀರೆಯನ್ನು ನೂರೆಂಟು ಮಂದಿಗೆ ನೀಡಬೇಕೆಂಬ ಯೋಚನೆಯನ್ನು ಮಾಡಿದ್ದೇವೆ. ಹೋದ ವರ್ಷ ನಾವು ನವರಾತ್ರಿಯಲ್ಲಿ ನೂರ ಎಂಟು ಮ ಹೆಣ್ಣು ಮಕ್ಕಳಿಗೆ ಚಿನ್ನದ ಮೂಗುತಿಯನ್ನು ಧಾರಣೆ ಮಾಡಿಸಿದ್ದೇವೆ. ಈ ವರ್ಷ ನೂರೆಂಟು ಜನರಿಗೆ ನಾವು ಮುತ್ತೈದೆಯರಿಗೆ ಸೀರೆಯನ್ನು ಕೊಡಬೇಕೆಂಬ ಯೋಚನೆಯನ್ನು ಕೂಡ ಮಾಡಿದ್ದೇವೆ. ಪ್ರತಿದಿನ ಐವತ್ತು ದಿನ ಯಾರು ಈ ರಂಗೋತ್ಸವಕ್ಕೆ ಬರ್ತಾರೋ ಅವರಿಗೆ ಸಮಾರೋಪ ಸಮಾರಂಭದ ದಿನ ಅಭಿನಂದಿಸಿ ಐದು ಸಾವಿರ ರೂಪಾಯಿಯನ್ನು ಕೊಡ್ತೇವೆಂದು ನಾವು ಈಗಾಗಲೇ ತಿಳಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಅಭಯಹಸ್ತೆ ಆದಿಶಕ್ತಿ ಹಾಗೂ ನಂದಿಕೇಶ್ವರನ ಆಶೀರ್ವಾದ ನಿಮಗೆಲ್ರಿಗೂ ಇರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.